ಬಿಆರ್ಜಿಎಫ್ ಯೋಜನೆಯಡಿ ಸಾಮರ್ಥ್ಯಾಭಿವೃದ್ಧಿಗೆ ಒತ್ತು ನೀಡುತ್ತಿದ್ದು, ಗ್ರಾಮೀಣ ಪ್ರದೇಶದಲ್ಲಿ ಜನರ ಜೀವನದ ಗುಣಮಟ್ಟವನ್ನು ಸುಧಾರಿಸುವತ್ತ ಪ್ರಯೋಗಾಲಯಗಳಲ್ಲಿ ಸಿದ್ಧಪಡಿಸಿದ ಜನೋಪಯೋಗಿ ತಾಂತ್ರಿಕತೆಯನ್ನು ಪರಿಚಯಿಸಲಾಗುತ್ತಿದೆ. ಅಂತಹುದೇ ಒಂದು ತಾಂತ್ರಿಕತೆ ಕಿಚನ್ ವೇಸ್ಟ್ ಬಯೋಗ್ಯಾಸ್. ಇದರ ಕುರಿತು ವೆಂಕಟೇಶ್ ಅವರ ಮಾತುಗಳನ್ನು ಕೇಳೋಣ.
ನಾನು SB Venkateshwara ಅಂತೇಳಿ ರಾಯಚೂರು ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜೈರಾಬಾದಿನ SDMC ಅಧ್ಯಕ್ಷರಾಗಿದ್ದು, ಇತ್ತೀಚಿನಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಮೈಸೂರು ಜಿಲ್ಲೆಯ NE crest ಸಂಸ್ಥೆ ಡಾಕ್ಟರ್ ಅಬ್ದುಲ್ ನಜೀರ್ ಸಾಬ್ ಈ ಸಂಸ್ಥೆಯ ವತಿಯಿಂದ ನಮ್ಮ ಶಾಲೆಗೆ ಅಡಿಗೆ ಮನೆಯ ಒಂದು ತ್ಯಾಜ್ಯದಿಂದ ಉತ್ಪನ್ನ ಆಗಿರ್ತಕ್ಕಂಥ ಒಂದು ಗ್ಯಾಸನ್ನು ಹಾಕಿದ್ದು ತುಂಬ ಸಂತೋಷಕರವಾಗಿದೆ. ಅಲ್ಲದೆ ಈ ಜೈವಿಕ ಅನಿಲದಿಂದ ಯಾವುದೇ ಹಾನಿ ಕೂಡ ಆಗೋದಿಲ್ಲ. ಇದರಿಂದ ಸಾಕಷ್ಟು ಪ್ರಮಾಣದಲ್ಲಿ ಅಡುಗೆ ಕೂಡ ಮಾಡಬಹುದು. ರಾಜ್ಯಾದ್ಯಂತ ಎಲ್ಲ ಪಂಚಾಯತ್ಗಳಲ್ಲೂ ಕೂಡ ಗ್ರಾಮೀಣ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಪಂಚಾಯತ್ಗಳಲ್ಲಿ ಈ ಒಂದು ಯೋಜನೆಯನ್ನು ಫಲವತ್ತಾಗಿ ತೆಗೆದುಕೊಂಡು ಬಂದರೆ ತುಂಬ ಚೆನ್ನಾಗಿರ್ತದೆ ಅಂತೇಳಿ ನಾನು ಹೇಳಲು ಇಷ್ಟಪಡುತ್ತೇನೆ.